ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಅಂತೂ ಇಂತೂ ಇಷ್ಟು ದಿವಸಗಳಾದಮೇಲೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಒಂದು ಒಳ್ಳೆ ಮನಸ್ಸಿಗೆ ಖುಷಿ ಕೊಡೋ ಬೆಂಕಿ ಕಂಟೆಂಟ್ ಬಂತು ಅಂತ ಖಂಡಿತ ಇವತ್ತಿನ ಜಾನ್ವಿ ಹಾಗೂ ಕಾವ್ಯ ಅವರ ಪ್ಯೂರ್ ಟ್ಯಾಲೆಂಟ್ ಮೇಲೆ ಬಂದಿರೋ ಕಂಟೆಂಟ್ ನೋಡಿದ್ರೆ ಹೇಳ್ಬೋದು. ರಾಜಮಾತೆ ಅಶ್ವಿನಿ ಗೌಡ ಅವರಿಂದ ದೂರ ಬರ್ತಿದ್ದ ಹಾಗೆ ಜಾನ್ವಿ ಅವರಲ್ಲಿ ತುಂಬಾ ಒಳ್ಳೆ ಬದಲಾವಣೆ ಆಗಿದ್ದು, ತುಂಬ ಸ್ಥಿಮಿತದಿಂದ ಆಡ್ತಾ ಎಲ್ಲರ ಜೊತೆಗೆ ಚೆನ್ನಾಗಿದ್ದಾರೆ. ಈಗ ಕಾವ್ಯ ಅವ್ರ ಜೊತೆ ಸೇರಿ ತಮ್ಮಲ್ಲಿರೋ ಬೇರೆ ರೀತಿಯ ಪ್ರತಿಭೆಗಳನ್ನ ಕೂಡ ಹೊರಗೆ ಹಾಕ್ತಾ ಇದ್ದಾರೆ. ಇಲ್ಲಿ ಜಾನ್ವಿ ಒಂದು ಹಳ್ಳಿ ಹೆಂಗಸಿನ ಪಾತ್ರ ಮಾಡ್ತಾ ಇದ್ರೆ, ಕಾವ್ಯ ಅವರು ಕಣಿ ಹೇಳೋ ಹೆಂಗಸಿನ ಪಾತ್ರ ಮಾಡ್ತಾ ಇವರು ಮಾಡ್ತಿರೋ ಒಂದು ಸ್ಕಿಟ್ ರೂಪೇಶ್ ಶೆಟ್ಟಿ ಅವರು ಗೆದ್ದ ಸೀಸನ್ನಲ್ಲಿ ದೀಪಿಕಾ ದಾಸ್ ಅವರು ಮಾಡಿದ್ದ ಪಾತ್ರನ ಜ್ಞಾಪಕಕ್ಕೆ ತಂತು. ಇಲ್ಲಿ ಜಾನ್ವಿ ಅವರು ಹಳ್ಳಿ ಹುಡುಗಿ ತರ ಮಾತಾಡ್ತಾ, ಅವರು ಪ್ರಾರಂಭದಲ್ಲಿ ಅಶ್ವಿನಿ ಗೌಡ ಅವ್ರ ಜೊತೆ ಎಲ್ಲ ಕಡೆ ಅಂಟ್ಕೊಂಡು ಹೋಗ್ತಾ ಬೆಳಿಗ್ಗೆ 3 ಗಂಟೆ ತನಕ ಪಿಸ್ ಪಿಸು ಅಂತ ಏನೇನು ಮಾತಾಡ್ಕೋತಾ ಇದ್ರು ಅನ್ನೋದನ್ನ ಸಖತ್ತಾಗಿ ಹಳ್ಳಿ ಭಾಷೆನಲ್ಲಿ ವರ್ಣನೆ ಮಾಡಿ, ಆ ಮಗ ಜಾನ್ವಿ ಅಶ್ವಿನಿ ಗೌಡ ಮತ್ತೆ ಒಂದಾಗ್ತಾರ ಹೇಳವ ಅಂತ ಕಾವ್ಯನ್ ಕೇಳಿದಾಗ ಅಶ್ವಿನಿ ವಿರುದ್ಧ ಜಾನ್ವಿ, ಜಾನ್ವಿ ವಿರುದ್ಧ ಅಶ್ವಿನಿ, ಇದೇ ಭವಿಷ್ಯ ಕೇಳು ಅಂತ ಕಾವ್ಯ ಕಣಿ ಹೇಳಿದ್ದು. ಗಿಲ್ಲಿಯಿಂದ ಕಾವ್ಯ ಅಂತ ಹೇಳಿರೋ ಎಲ್ರಿಗೂ ಮುಖಕ್ಕೆ ಹೊಡೆದ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಇರುವಿಕೆನ ಅಸ್ತಿತ್ವನ ಕಾವ್ಯ ಸಾಬೀತು ಮಾಡಿದ್ದಾರೆ ಅಂತಾನೆ ಹೇಳಬೇಕು. ಇವರಿಬ್ಬರ ಈ ಒಂದು ಅದ್ಭುತವಾದ ಪ್ರತಿಭಾ ಪ್ರದರ್ಶನ ನೋಡಿ ಒಳಗೆ ಸಹಿಸಲಾಗದೆ ಮೇಲೆ ತೋರಿಸ್ಕೊಳ್ಳಾಗದೆ ಹಿಂಗ್ ತಿಂದ ಮಂಗನ ಹಾಗೆ ಒದ್ದಾಡ್ತಾ ಇರೋರು ಕಾವ್ಯನ ಫ್ರೀ ಪ್ರಾಡಕ್ಟ್, ಅಶ್ವಿನಿ ಗೌಡ ನಿನಗೆ ಪವರ್ ಕಾರ್ಡ್, ನಿನಗೆ ಒಬ್ಳೆ ಗೆಲ್ಲೋ ಯೋಗ್ಯತೆ ಇಲ್ಲ ಅಂತ ಪರ್ಸನಲ್ ಟಾರ್ಗೆಟ್ ಮಾಡಿ ಮಾತಾಡಿದ್ದ ರಾಜಮಾತೆ ಅಶ್ವಿನಿ ಗೌಡ ಅವರು. ಟಾಸ್ಕ್ಗಳಿಲ್ಲದ ಈ ವಾರದಲ್ಲಿ ಯಾರ್ಯಾರ ಪ್ರತಿಭೆಗಳು ಹೀಗೆ ಆಚೆ ಬಂದು ಯಾರ್ಯಾರ ಹೊಟ್ಟೆನಲ್ಲಿ ಆಸಿಡ್ ರಿಯಾಕ್ಷನ್ ಶುರು ಆಗುತ್ತೋ ನೋಡೋಕೆ ಒಳ್ಳೆ ಮಜಾ ಇದೆ ಅಂತ ವೀಕ್ಷಕರು ಇವತ್ತಿನ ಎಪಿಸೋಡ್ಗೆ ರೆಡಿ ಆಗ್ತಿರೋದಂತೂ ಸುಳ್ಳಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.